ಎಲ್ಲರಿಗೂ ನಮಸ್ಕಾರ. Echoes of Inspiration ಚಾನೆಲ್ಗೆ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ನಿಮ್ಮ ಮನಸ್ಸಿನಲ್ಲಿ ನೀವು ವರ್ಷಗಟ್ಟಲೆ ಯಾರ ಮೇಲಾದರೂ ದ್ವೇಷ, ಕೋಪ ಅಥವಾ ಅಸಮಾಧಾನವನ್ನು ಇಟ್ಟುಕೊಂಡಿದ್ದೀರಾ? ಆ ಭಾರದಿಂದ ನಿಮ್ಮ ಬದುಕು ಎಷ್ಟು ಹಗುರವಾಗಬಹುದು ಎಂದು ಎಂದಾದರೂ ಯೋಚಿಸಿದ್ದೀರಾ? ನಮ್ಮ ಮನಸ್ಸಿನಲ್ಲಿ ದ್ವೇಷದ ಬೆಂಕಿ ಉರಿಯುತ್ತಿರುವಾಗ ನಾವು ನಮ್ಮ ಆಂತರಿಕ ಶಾಂತಿಯನ್ನು ಕಳೆದುಕೊಳ್ಳುತ್ತೇವೆ. ಇಂದು ನಾವು ದ್ವೇಷದ ಭಾರದಿಂದ ಮುಕ್ತರಾಗಿ ಕ್ಷಮಿಸುವ ಮನೋಭಾವದಿಂದ ಹೊಸ ಜೀವನವನ್ನು ಹೇಗೆ ಕಂಡುಕೊಳ್ಳಬಹುದು ಎಂಬ ಒಂದು ಸುಂದರ ಕಥೆಯನ್ನು ಹೇಳುತ್ತಿದ್ದೇವೆ. ಇದು ಆಕಾಶ ಮತ್ತು ಸಾವಿತ್ರಮ್ಮನ ಕಥೆ. ಇದು ಆಕಾಶ್ ಎಂಬ ಕಾಲೇಜು ವಿದ್ಯಾರ್ಥಿಯ ಕಥೆ. ಆಕಾಶ್ ಚಿಕ್ಕಂದಿನಿಂದಲೇ ತನ್ನ ಕುಟುಂಬದ ಆಸ್ತಿಯ ಬಗ್ಗೆ ಒಂದು ವಾದ ನಡೆಯುವುದನ್ನು ನೋಡಿಕೊಂಡು ಬೆಳೆದಿದ್ದನು. ಅವರ ಕುಟುಂಬ ಮತ್ತು ಪಕ್ಕದ ಮನೆಯ ಸಾವಿತ್ರಮ್ಮ ಅವರ ನಡುವೆ ಒಂದು ಚಿಕ್ಕ ಜಾಗದ ವಿಷಯಕ್ಕೆ ದೊಡ್ಡ ವೈಮನಸ್ಸು ಇತ್ತು. ಈ ವಾದವು ಕೋರ್ಟ್ವರೆಗೂ ಹೋಗಿ ಕೊನೆಗೆ ಸಾವಿತ್ರಮ್ಮ ಅವರ ಪರವಾಗಿ ತೀರ್ಪು ಬಂದಿತ್ತು. ಆಗಿನಿಂದ ಆಕಾಶ್ನ ಮನಸ್ಸಿನಲ್ಲಿ ಸಾವಿತ್ರಮ್ಮ ಮತ್ತು ಅವರ ಕುಟುಂಬದ ಮೇಲೆ ಆಳವಾದ ದ್ವೇಷ ಮನೆ ಮಾಡಿತ್ತು. ಆತ ಆಕೆಯನ್ನು ಕಂಡರೆ ದೂರ ಸರಿಯುತ್ತಿದ್ದ, ಮಾತುಕತೆ ಆಡುತ್ತಿರಲಿಲ್ಲ. ಆತನಿಗೆ ಸಾವಿತ್ರಮ್ಮ ಒಬ್ಬ ದುಷ್ಟ, ಲೋಭಿ ಮಹಿಳೆ ಎಂದು ಅನಿಸುತ್ತಿತ್ತು. ಸಾವಿತ್ರಮ್ಮ ಒಬ್ಬಂಟಿಯಾಗಿ ವಾಸಿಸುತ್ತಿದ್ದರು. ಆಕೆಯ ವಯಸ್ಸಾಗಿತ್ತು ಮತ್ತು ಆಕೆಯ ಗಂಡ ಮತ್ತು ಮಕ್ಕಳು ಹಲವು ವರ್ಷಗಳ ಹಿಂದೆ ತೀರಿಕೊಂಡಿದ್ದರು. ಆಕೆ ಯಾವಾಗಲೂ ಗಂಭೀರವಾಗಿ, ಮೌನವಾಗಿ ಇರುತ್ತಿದ್ದರು. ಪಟ್ಟಣದ ಜನರು ಆಕೆಯನ್ನು ಏಕಾಂಗಿ ಅಥವಾ ದುರಹಂಕಾರಿ ಎಂದು ಮಾತನಾಡಿಕೊಳ್ಳುತ್ತಿದ್ದರು. ಆಕಾಶ್ ಕೂಡ ಹಾಗೆಯೇ ನಂಬಿದ್ದನು. ಒಂದು ದಿನ ಆಕಾಶ್ ಕಾಲೇಜಿನಿಂದ ಬರುತ್ತಿದ್ದಾಗ ಮಳೆ ಜೋರಾಗಿ ಸುರಿಯಿತು. ಆತ ಬಸ್ಸಿನ ನಿಲುಗಡೆಯ ಬಳಿ ನಿಂತಿದ್ದನು. ಅವನ ಕೈಯಲ್ಲಿ ಛತ್ರಿ ಇರಲಿಲ್ಲ. ಆಗ ಸಾವಿತ್ರಮ್ಮ ಮೆಲ್ಲನೆ ಆಕಾಶ್ನ ಬಳಿ ಬಂದು ತನ್ನ ಛತ್ರಿಯನ್ನು ಅವನ ತಲೆಯ ಮೇಲೆ ಹಿಡಿದು, ಮಳೆ ಬರುತ್ತಿದೆ, ಛತ್ರಿಯ ಕೆಳಗೆ ನಿಲ್ಲು ಎಂದು ಹೇಳಿ ನಿಂತರು. ಆಕಾಶ್ಗೆ ಆಶ್ಚರ್ಯವಾಯಿತು. ಆತ ಹಿಂದಕ್ಕೆ ಸರಿದು, ನಿಮ್ಮ ಸಹಾಯ ನನಗೆ ಬೇಕಿಲ್ಲ ಎಂದು ಹೇಳಿದನು. ಸಾವಿತ್ರಮ್ಮ ಏನೂ ಮಾತನಾಡದೆ ಅಲ್ಲಿಂದ ಹೊರಟು ಹೋದರು. ಆ ಘಟನೆ ಆಕಾಶ್ನ ಮನಸ್ಸಿನಲ್ಲಿ ಉಳಿಯಿತು. ಕೆಲ ದಿನಗಳ ನಂತರ ಆಕಾಶ್ ತನ್ನ ಮನೆಯಿಂದ ಹೊರಗೆ ಬರುತ್ತಿದ್ದಾಗ ಸಾವಿತ್ರಮ್ಮ ಆಯತಪ್ಪಿ ಬಿದ್ದು ಅವರ ಕೈಗೆ ಪೆಟ್ಟಾಗಿತ್ತು. ಅವರನ್ನು ಮೇಲೆತ್ತಲು ಯಾರೂ ಇರಲಿಲ್ಲ. ಆಕಾಶ್ನ ತಂದೆ, ಆಕೆಯನ್ನೇಕೆ ಸಹಾಯ ಮಾಡುತ್ತೀಯಾ? ಅವಳು ನಮಗೆ ಮಾಡಿದ ದ್ರೋಹವನ್ನು ಮರೆತೀಯಾ ಎಂದು ಕೇಳಿದರು. ಆದರೆ ಆಕಾಶ್ಗೆ ಸಾವಿತ್ರಮ್ಮನ ಆ ಕಣ್ಣುಗಳಲ್ಲಿನ ನೋವು ಮತ್ತು ಅಸಹಾಯಕತೆ ಕಾಣಿಸಿತು. ಒಂದು ಕ್ಷಣ ಆತ ತನ್ನ ತಂದೆಯ ಮಾತುಗಳನ್ನು ಮರೆತು ಸಾವಿತ್ರಮ್ಮನ ಕೈ ಹಿಡಿದು ಮೇಲಕ್ಕೆತ್ತಿದನು. ಆಕೆಯ ಕೈಯಲ್ಲಿ ಗಾಯವಾಗಿತ್ತು. ಆಕಾಶ್ ಆಕೆಯನ್ನು ಎಚ್ಚರಿಕೆಯಿಂದ ಮನೆಗೆ ಕರೆದುಕೊಂಡು ಹೋಗಿ ಆ ಗಾಯಕ್ಕೆ ಔಷಧಿ ಹಚ್ಚಿ ನೀರು ಕುಡಿಸಿದನು. ಸಾವಿತ್ರಮ್ಮ ಮೌನವಾಗಿ ಆತನ ಕಡೆ ನೋಡುತ್ತಿದ್ದರು. ಸಾವಿತ್ರಮ್ಮ ಎದ್ದು ನಿಂತು, ನಿಮಗೆ ನನ್ನ ಮೇಲೆ ಕೋಪವಿದೆ ಎಂದು ನನಗೆ ಗೊತ್ತು ಎಂದು ಹೇಳಿದಳು. ಆ ದಿನ ನಿಮ್ಮ ಮನೆ ಮತ್ತು ನಮ್ಮ ಮನೆಯ ನಡುವಿನ ಆ ಜಾಗವನ್ನು ನಾವು ಕೊಂಡದ್ದು ಸತ್ಯ. ಆದರೆ ಆ ಜಾಗವನ್ನು ಕೊಂಡ ಹಣದಿಂದಲೇ ನಾನು ನನ್ನ ಗಂಡನ ಕೊನೆಯ ಚಿಕಿತ್ಸೆಗೆ ಹಣ ಹೊಂದಿಸಿದೆ. ಅವರು ಕೊನೆಯುಸಿರು ಎಳೆಯುವಾಗ ಆಸ್ಪತ್ರೆಯಲ್ಲಿ ನಿಂತಿದ್ದ ನನಗೆ ಸಹಾಯ ಮಾಡಿದವರು ಯಾರೂ ಇರಲಿಲ್ಲ. ನಿಮ್ಮ ಕುಟುಂಬ ನನ್ನ ಮೇಲೆ ಕೇಸ್ ಹಾಕಿದ್ದರೂ ಆ ನೋವಿನ ಸಮಯದಲ್ಲಿ ನನಗೆ ಬೇರೆ ದಾರಿ ಇರಲಿಲ್ಲ.
ನ್ಯಾಯಾಲಯದಲ್ಲಿ ಆ ಜಾಗ ನನಗೆ ಸಿಕ್ಕರೂ ನನ್ನ ಗಂಡ ಬದುಕಲಿಲ್ಲ. ನನ್ನ ಬದುಕು ಆ ಜಾಗದಿಂದಲ್ಲ, ಆ ದುಃಖದಿಂದ ಕತ್ತಲಾಯಿತು ಎಂದು ಹೇಳಿ ಆಕೆ ಕಣ್ಣೀರಿಟ್ಟರು. ಆಕಾಶ್ಗೆ ಸಂಪೂರ್ಣ ವಿಷಯ ಅರ್ಥವಾಯಿತು. ಅವರ ಕುಟುಂಬಕ್ಕೆ ಸಾವಿತ್ರಮ್ಮ ಕೆಟ್ಟವರು ಎಂದು ಅನಿಸಿತ್ತು, ಏಕೆಂದರೆ ಅವರು ಆ ಜಾಗವನ್ನು ಕಸಿದುಕೊಂಡರು ಎಂದು ನಂಬಿದ್ದರು. ಆದರೆ ಆಕೆಗೆ ಆ ಜಾಗ ಒಂದು ಭವಿಷ್ಯದ ಕನಸಾಗಿರಲಿಲ್ಲ. ಅದು ತನ್ನ ಗಂಡನನ್ನು ಉಳಿಸಿಕೊಳ್ಳಲು ಮಾಡಿದ ಹತಾಶ ಪ್ರಯತ್ನವಾಗಿತ್ತು. ಸಾವಿತ್ರಮ್ಮ ಆ ಜಾಗವನ್ನು ಮಾರಿದ ಮೇಲೆ ಅದರಿಂದ ಬಂದ ಹಣವನ್ನು ಒಂದು ದತ್ತಿನಿಧಿಗೆ ಹಾಕಿರುವುದಾಗಿ ತಿಳಿಸಿದರು. ಆಕೆಯ ಬದುಕು ತನ್ನ ಪಶ್ಚಾತ್ತಾಪ ಮತ್ತು ನೋವಿನಿಂದ ತುಂಬಿಹೋಗಿತ್ತು. ಆಕಾಶ್ ತನ್ನ ಮನಸ್ಸಿನಲ್ಲಿ ವರ್ಷಗಟ್ಟಲೆ ಇಟ್ಟುಕೊಂಡಿದ್ದ ದ್ವೇಷದ ಭಾರ ಆ ಕ್ಷಣದಲ್ಲಿ ಸಂಪೂರ್ಣವಾಗಿ ಮಾಯವಾಯಿತು. ಅವನು ಮೊದಲ ಬಾರಿಗೆ ಸಾವಿತ್ರಮ್ಮನನ್ನು ಒಬ್ಬ ಮನುಷ್ಯನಂತೆ, ಒಬ್ಬ ನೋವಿನಿಂದ ಬಳಲಿದ ಆತ್ಮದಂತೆ ನೋಡಿದನು. ಅಂದಿನಿಂದ ಆಕಾಶ್ ಪ್ರತಿದಿನ ಸಾವಿತ್ರಮ್ಮನ ಮನೆಗೆ ಹೋಗಿ ಮಾತನಾಡಲು ಶುರು ಮಾಡಿದನು. ಅವರು ಬದುಕಿನ ಬಗ್ಗೆ ಮಾತಾಡಿದರು, ಕ್ಷಮೆ ಮತ್ತು ಪ್ರೀತಿಯ ಬಗ್ಗೆ ಮಾತಾಡಿದರು. ಅವರಿಬ್ಬರ ಸ್ನೇಹವನ್ನು ನೋಡಿದ ಜನರು ಆಶ್ಚರ್ಯಚಕಿತರಾದರು. ಆಕಾಶ್ ತನ್ನ ಕುಟುಂಬಕ್ಕೆ ಈ ಸತ್ಯವನ್ನು ಹೇಳಿದಾಗ ಅವರು ಆಘಾತಕ್ಕೊಳಗಾದರು. ಆದರೆ ಸಾವಿತ್ರಮ್ಮನ ಬಗ್ಗೆ ಅವರಿಗೆ ಬೇಸರವಾಗತೊಡಗಿತು. ಆಕಾಶ್ ಮತ್ತು ಸಾವಿತ್ರಮ್ಮ ಅವರ ಕುಟುಂಬದ ನಡುವೆ ಶಾಂತಿಯನ್ನು ತಂದನು. ಆಕಾಶ್ ಮತ್ತು ಸಾವಿತ್ರಮ್ಮನ ಕಥೆ ನಮಗೆ ಜೀವನದ ದೊಡ್ಡ ಪಾಠವನ್ನು ಕಲಿಸುತ್ತದೆ. ದ್ವೇಷ ಒಂದು ವಿಷವಿದ್ದಂತೆ. ಅದನ್ನು ನಾವು ಮನಸ್ಸಿನಲ್ಲಿ ಇಟ್ಟುಕೊಂಡಾಗ ಅದು ಇನ್ನೊಬ್ಬರಿಗೆ ಹಾನಿ ಮಾಡುವುದಿಲ್ಲ, ಅದು ನಮ್ಮನ್ನೇ ನಿಧಾನವಾಗಿ ಕೊಲ್ಲುತ್ತದೆ. ಕ್ಷಮೆ ಇನ್ನೊಬ್ಬರಿಗಾಗಿ ಮಾಡುವ ಕೆಲಸವಲ್ಲ, ಅದು ನಮ್ಮ ಆಂತರಿಕ ಶಾಂತಿಗಾಗಿ ನಾವು ಮಾಡುವ ಒಂದು ಪ್ರಯಾಣ. ಪ್ರತಿಯೊಬ್ಬ ವ್ಯಕ್ತಿಯ ಜೀವನದಲ್ಲೂ ಒಂದು ದುಃಖ, ಒಂದು ನೋವು ಅಡಗಿರುತ್ತದೆ. ಅದನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿದಾಗ ದ್ವೇಷದ ಬದಲು ಅನುಕಂಪ ಹುಟ್ಟುತ್ತದೆ. ಯಾರಾದರೂ ನಿಮ್ಮನ್ನು ನೋಯಿಸಿದರೆ ಅವರನ್ನು ದ್ವೇಷಿಸುವುದನ್ನು ಬಿಟ್ಟು ಅವರನ್ನು ಅರ್ಥ ಮಾಡಿಕೊಳ್ಳಲು ಪ್ರಯತ್ನಿಸಿ. ಆಗ ನಿಮಗೆ ದ್ವೇಷದ ಭಾರದಿಂದ ಮುಕ್ತಿ ಸಿಗುತ್ತದೆ ಮತ್ತು ನಿಮ್ಮ ಹೃದಯದಲ್ಲಿ ಹೊಸ ಬೆಳಕು ಮೂಡುತ್ತದೆ. ಈ ಕಥೆ ನಿಮ್ಮ ಹೃದಯವನ್ನು ಮುಟ್ಟಿದೆ ಎಂದು ಭಾವಿಸುತ್ತೇನೆ. ಜೀವನದಲ್ಲಿ ದ್ವೇಷದ ಬದಲು ಪ್ರೀತಿ, ಕೋಪದ ಬದಲು ಕ್ಷಮೆ ಮತ್ತು ಅಹಂಕಾರದ ಬದಲು ಅನುಕಂಪವನ್ನು ಆರಿಸಿಕೊಳ್ಳಿ. ಆಗ ನಿಮ್ಮ ಜೀವನ ನಿಜವಾದ ಅರ್ಥದಲ್ಲಿ ಸಮೃದ್ಧಿಯಾಗುತ್ತದೆ. ಈ ವಿಡಿಯೋ ನಿಮಗೆ ಇಷ್ಟವಾದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮ ಸ್ನೇಹಿತರು ಮತ್ತು ಕುಟುಂಬದವರೊಂದಿಗೆ ಹಂಚಿಕೊಳ್ಳಿ ಮತ್ತು ನಮ್ಮ Echoes of Inspiration ಚಾನೆಲ್ಗೆ ಸಬ್ಸ್ಕ್ರೈಬ್ ಆಗುವುದನ್ನು ಮರೆಯಬೇಡಿ. ನಿಮ್ಮ ಪ್ರತಿಕ್ರಿಯೆಗಳು ನಮಗೆ ಸ್ಫೂರ್ತಿ. ಮುಂದಿನ ವಿಡಿಯೋದಲ್ಲಿ ಮತ್ತೊಂದು ಅದ್ಭುತ ಸ್ಫೂರ್ತಿದಾಯಕ ಕಥೆಯೊಂದಿಗೆ ನಿಮ್ಮನ್ನು ಭೇಟಿಯಾಗುತ್ತೇನೆ. ಅಲ್ಲಿಯವರೆಗೆ ಧನಾತ್ಮಕವಾಗಿರಿ, ಕರುಣಾಮಯಿಯಾಗಿರಿ. ಧನ್ಯವಾದಗಳು.